Hi friends, welcome to unboxing Kannada. ನನ್ನ ಬ್ಯಾಕಲ್ಲಿ ಕಾಣ್ತಾ ಇರುವಂತಹ ಈ ಒಂದು ಕಾರು ನಾವು ಡೆಲ್ಲಿಯಿಂದ ತಂದಂತಹ ಕಾರು ಇದು. ನಾನು ಈ ಹಿಂದಿನ 3-4 ವಿಡಿಯೋದಲ್ಲಿ ಹಲವರು ಈ ಒಂದು ಕಾರನ್ನು ನೋಡಿದ್ವಿ. ನೀವು ಈ ಒಂದು ಕಾರಿಗೆ ನಾವು ಎಷ್ಟು ಕೊಟ್ಟಿರೋದಂತ ಕೂಡ ಅದರಲ್ಲಿ ಹೇಳಿದ್ವಿ. ಈ ಕಾರನ್ನು ನಾವು ಡೆಲ್ಲಿಯಿಂದ ನಮ್ಮ ಊರಿಗೆ ತಲುಪಿಸಬೇಕು ಅಂತ ಹೇಳಿದರೆ ನಮಗೆ ಎಷ್ಟು ಖರ್ಚಾಯಿತು ಒಟ್ಟು, ನಮಗೆ ಅದು ಯಾವ ರೀತಿಯಲ್ಲಿ ನಾವು ಹೋಗಿರುವಂಥದ್ದು ಎಲ್ಲ ವಿಚಾರಗಳನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ ನಿಮಗೆ. ನಿಮಗೂ ಡೆಲ್ಲಿಯಿಂದ ಕಾರು ತರ್ಬೋದು. ಆದರೆ ಕೆಲವರು ಬೇರೆ ಬೇರೆ ವಿಡಿಯೋಗಳಲ್ಲಿ ಕಮೆಂಟ್ಸ್ಗಳನ್ನು ಕೂಡ ಹಾಕಿದ್ರು, ಕೆಲವರು ಪಾಸಿಟಿವ್ ಕಮೆಂಟ್ಗಳನ್ನು ಹಾಕಿದ್ರು, ಕೆಲವರು ನೆಗೆಟಿವ್ ಕಮೆಂಟ್ಸ್ಗಳನ್ನು ಕೂಡ ಹಾಕಿದ್ರು. ಆದರೆ ಪಾಸಿಟಿವ್ ಆಗಿ ತಗೊಳ್ಳೋರಿಗೆ ಪಾಸಿಟಿವ್ ಆಗಿ ತಗೋಬಹುದು, ನೆಗೆಟಿವ್ ಆಗಿ ತಗೊಳ್ಳೋರಿಗೆ ನೆಗೆಟಿವ್ ಆಗಿ ತಗೊಳ್ಬೋದು. ಅದು ಯಾವುದು ಕೂಡ ಇದು ಅಂತಲ್ಲ, ಯಾವುದೇ ಫೀಲ್ಡಲ್ಲಿ ಕೂಡ. ಆದರೆ ನಾವು ಡೆಲ್ಲಿಗೆ ಹೋಗಿ ನಾವು ಡೆಲ್ಲಿಯಿಂದ ಕಾರ್ ತರೋವರೆಗಿನ ಎಲ್ಲ ವಿಚಾರಗಳನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನೀವೇನಾದರೂ ನಮ್ಮ ಪೇಜನ್ನು ವೀಕ್ಷಿಸ್ತಾ ಇದ್ದರೆ, ಈ ವಿಡಿಯೋನ ವೀಕ್ಷಿಸ್ತಾ ಇದ್ದರೆ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ, ನಾವೊಂದು ಈ ಕಾರು 2011 ಮಾಡಲ್ ವೆಹಿಕಲ್ ಇದು. 2011 ಮಾಡಲ್, ಇದು ಸೆಕೆಂಡ್ ಓನರ್ ಆಗಿತ್ತು. ನಮಗೆ ಇವಾಗ ಬರ್ತಿರುವಂಥದ್ದು ಥರ್ಡ್ ಓನರ್ ಆಯಿತಾ. ಕೆಲವರು ನನ್ನಲ್ಲಿ ನನ್ನ ಫ್ರೆಂಡ್ ಸರ್ಕಲ್ ಇರುವಂಥವ್ರು ಹಲವರು ನನಗೆ ಕಾಲ್ ಕೂಡ ಮಾಡಿದರು. ಕಾಲ್ ಮಾಡಿದ್ರು, ಒಬ್ಬರು ಕೇಳಿದ್ರು, ನೀನು ಈ ಒಂದು ಕಾರಿಗೆ ನೀನು ಡೆಲ್ಲಿಗೆ ಯಾಕೆ ಹೋಗಿದ್ದಿ, ನಿನಗೆ ಪಕ್ಕದ ಪಾಂಡಿಚೇರಿಯಿಂದ ತಗೊಬರ್ಬೋದಿತ್ತಲ್ಲ, ಇಲ್ಲಾಂದರೆ ನಮಗೆ ಬೇರೆ ನಮ್ಮ ಸ್ಟೇಟಲ್ಲೇ ನಮಗೆ ಈ ಒಂದು ಗಾಡಿ ನಮಗೆ 2 ಲಕ್ಷದ ಒಳಗಡೆ ಸಿಗೋದಿಲ್ಲ ಅಂತ ಹೇಳುವಂಥದ್ದನ್ನು. ಯಾಕಂದರೆ ನಮ್ಮಲ್ಲಿ ಕೂಡ ಈ ಹಿಂದೆ ಇಟಿಯೋಸ್ ಇತ್ತು. ಇಟಿಯೋಸ್ ಇದ್ರೂ ನಾವು ನಮ್ಮ ಗಾಡಿಯನ್ನೇ ಅವಾಗ 2011 ಡೀಸೆಲ್ ಗಾಡಿ 2 ಲಕ್ಷಕ್ಕಿಂತ ಹೆಚ್ಚಿನ ಕಿಲೋಮೀಟರ್ ಓಡಿ ಕೂಡ ನಾವು ಆ ಗಾಡಿನ ನಾವು ಸೇಲ್ ಮಾಡಿದ್ದು 2.5 ಲಕ್ಷ ರೂಪಾಯಿಗೆ ಆವಾಗ, ಇವಾಗಲ್ಲ, ಒಂದು 2 ವರ್ಷಗಳ ಹಿಂದೆ. ಹಾಗೆ ನಾವು ಈ ಒಂದು ಗಾಡಿನ ನಾವು ಏನು ತಂದಿದ್ವಿ 1,60,000 ಕೊಟ್ಟು ತಂದಿರುವಂಥದ್ದು. ಜೊತೆಗೆ ಅದರಲ್ಲಿರುವಂತಹ ಬೇರೆ ಬೇರೆ ಖರ್ಚು ಎಲ್ಲ ಖರ್ಚು ಸೇರಿ ಸುಮಾರು ಒಂದು 2.60, 2.50ರಿಂದ 2.60ರವರೆಗಿನ ಖರ್ಚುಗಳ ಆಗ್ಬಹುದು ಈ ಒಂದು ಕಾರಲ್ಲಿ ನಮಗೆ ಇಲ್ಲಿ ತಲುಪುವಾಗ ಆಗುವಂತಹ ಖರ್ಚುಗಳಿದೆ. ನಾವು ಇದಕ್ಕೆ ಏನೆಲ್ಲ ಎಕ್ಸ್ಟ್ರಾ ಹಾಕಿದ್ದು ಅಂತ ಹೇಳಿದ್ರೆ, ನಾವು ಈ ಒಂದು ಗಾಡಿನ 1.60 ಕೊಟ್ಟು ಅಲ್ಲಿ ತಗೊಂಡಿದ್ದೀವಿ. ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿತ್ತು, ಇನ್ಶೂರೆನ್ಸ್ ಅನ್ನು ನಾವು ಎಕ್ಸ್ಟ್ರಾ ಕಟ್ಟಿರುವಂಥ NOC ತೆಗಿಲಿಕ್ಕೆ ಅಂತ ಹೇಳಿ 3,500 ರೂಪಾಯಿ ಕೊಟ್ಟಿದ್ದೀವಿ ಅದಕ್ಕೆ. ಜೊತೆಗೆ ಕಮಿಷನ್ ಅಂತ ಹೇಳುವಂಥದ್ದು 5,000 ರೂಪಾಯಿ ಕಮಿಷನ್ ಕೊಟ್ಟಿದ್ದೀವಿ. ಯಾಕಂದ್ರೆ ಡೀಲರ್ಶಿಪ್ ಕಮಿಷನ್ 5,000 ಇದ್ದೇ ಇರುತ್ತೆ ಆಯ್ತಾ. ನಿಮ್ಗೆ ಯಾವುದೇ ಗಾಡಿ ತಗೊಳ್ಳಿ 2 ಲಕ್ಷಕ್ಕಿಂತ ಕೆಳಗಿನ ವಿಚಾರಗಳು, ಯಾಕಂದ್ರೆ 2 ಲಕ್ಷಕ್ಕಿಂತ ಮೇಲಿನ ನೀವು ಗಾಡಿ ತಗೊಳ್ಳಿದ್ರೆ 3% ಕೊಡಬೇಕು. ಅಂದ್ರೆ ಡೀಲರ್ಗಳ ಹತ್ರ ಹೋದಾಗ ನಮಗೆ ಅಲ್ಲಿ ಚರ್ಚೆ ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ. ರೇಟಲ್ಲಿ ಚರ್ಚೆ ಮಾಡ್ಬೋದು, ಆದರೆ ಅವರ ಕಮಿಷನಲ್ಲಿ ಚರ್ಚೆ ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ. ಈಗ ಡೀಲರ್ಗಳು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಬೇರೆ ಬೇರೆ ಗಾಡಿಗಳನ್ನ ತರಿಸಿ ನಮಗೆ ತೋರಿಸಿ ನಮಗೆ ಇಷ್ಟ ಆದರೆ ತಗೋಬಹುದು, ಇಲ್ಲಾಂದ್ರೆ ಅವರಲ್ಲಿ ಅಲ್ಲಿ ಸ್ಟಾಕ್, ಅವರ ಎರಡಲ್ಲಿ ಸ್ಟಾಕ್ ಇರುವಂಥ ಗಾಡಿಗಳನ್ನು ಕೂಡ ನಮಗೆ ಇಷ್ಟ ಆದರೆ ತಗೋಬಹುದು. ಈ ರೀತಿ ಇರುವಂಥದ್ದು. ಕೆಲವರು ಕೇಳಿದ್ರು, ನಿಮಗೆ ಅಲ್ಲಿ ಕ್ಯಾಶೇ ಆಗಬೇಕಾ ಚೆಕ್ ಆಗುತ್ತಾ ಅಂತ. ಕೆಲವೊಂದು ಡೀಲರ್ಗಳು ಚೆಕ್ ಅನ್ನು ಒಪ್ಕೋತಾರೆ, ಚೆಕ್ ಅಲ್ಲ ಅದು ನಿಮಗೆ ಆನ್ಲೈನ್ ಟ್ರಾನ್ಸ್ಫರ್ ಚೆಕ್ ಒಪ್ಕೋತಾರೆ, ಆದರೆ ಚೆಕ್ ತಗೊಳ್ಳೋದಿಲ್ಲ. ಯಾಕಂದ್ರೆ ನಿಮಗೆ ಚೆಕ್ ತಗೊಂಡ್ರೆ ಕ್ಯಾಶ್ ಆಗಲಿಕ್ಕೆ ಟೈಮ್ ತಗೊಳುತ್ತೆ ಅಂತ ಹೇಳುವಂಥ ವಿಚಾರದಲ್ಲಿ ಚೆಕ್ ಅನ್ನು ಅಕ್ಸೆಪ್ಟ್ ಮಾಡೋದಿಲ್ಲ. ನಾರ್ಮಲ್ ಆಗಿ ನಿಮಗೆ ಕ್ಯಾಶ್ ಅನ್ನು ಹೆಚ್ಚಾಗಿ ಇದು ಮಾಡ್ತಾರೆ, ಇಲ್ಲಾಂದ್ರೆ ನಿಮಗೆ ಆನ್ಲೈನ್ ಟ್ರಾನ್ಸ್ಫರ್, ಈ ಎರಡು ಆಪ್ಷನ್ ಇರುತ್ತೆ ಆಯ್ತಾ ವೆಹಿಕಲಲ್ಲಿ.
ಮತ್ತೆ ಇನ್ನು ಕೆಲವರದ್ದು ಕ್ವಶನ್ ಇರುತ್ತೆ, ನೀವು ಯಾಮಾರಬೇಡಿ, ಅಲ್ಲಿ ಮೋಸ ಮಾಡ್ತಾರೆ ಅಂತ. 100% ಮೋಸ ಮಾಡೇ ಮಾಡ್ತಾರೆ. ಅದಕ್ಕೆ ನಾನು ಹೇಳಿರುವಂಥದ್ದು, ನಾವು ಪ್ರತಿಯೊಂದು ವಿಚಾರದಲ್ಲಿ ಕೂಡ ಹೋಗುವಾಗ ಜೆನ್ಯೂನ್ ಡೀಲರ್ಸ್ ಯಾರಿರ್ತಾರೆ ಅವರ ಹತ್ರ ಮಾತ್ರ ಹೋಗಬೇಕು ಅಂತ ಹೇಳುವಂಥದ್ದನ್ನ. ನಾವು ಇಲ್ಲಿಂದ ಜರ್ನಿ ಹೇಗೆ ಸ್ಟಾರ್ಟ್ ಮಾಡಿದ್ವಿ ಅಂತ ಹೇಳಿದ್ರೆ, ನಮಗೆ ಡೆಲ್ಲಿಗೆ ಹೋಗಬೇಕಿತ್ತು. ಡೆಲ್ಲಿಗೆ ಹೋಗ್ಬೇಕಂದ್ರೆ ನಾನು ಟ್ರೈನ್ ಟಿಕೆಟ್ ತಗೊಂಡೆ. ನಾನು ಫ್ಲೈಟಲ್ಲಿ ತಗೊಳ್ಳೋದಂತಹ ಪ್ಲಾನ್ ಇತ್ತು, ಬಟ್ ಅದಕ್ಕೆ ನಮಗೆ ಖರ್ಚೆಲ್ಲ ತುಂಬ ಜಾಸ್ತಿ ಆಗುತ್ತೆ ಅಂತ ಹೇಳೋ ವಿಚಾರದಲ್ಲಿ ಅದನ್ನು ಕ್ಯಾನ್ಸಲ್ ಮಾಡಿಬಿಟ್ಟು ಟ್ರೈನಲ್ಲಿ ತಗೊಂಡೆ. ನಾನು ಕಾರಿಗೆ ಡೆಲ್ಲಿಗೆ ಹೊರಡೋದಕ್ಕಿಂತ ಮೊದಲು ನನ್ನ ಪರಿಚಯವನ್ನು ಮಾಡ್ಕೋತೀನಿ. ಯಾಕಂದರೆ ಇದಕ್ಕಿಂತ ಮೊದಲಿನ ಯಾವುದೇ ವಿಡಿಯೋದಲ್ಲಿ ಕೂಡ ನನ್ನ ಪರಿಚಯವನ್ನು ನಾನು ಹೇಳಿರಲಿಲ್ಲ. ನನ್ನ ಊರು ಬರೋದು ದಕ್ಷಿಣ ಕನ್ನಡ ಜಿಲ್ಲೆಯ, ಅಂದರೆ ಮಂಗಳೂರು, ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ಅಂತ ಹೇಳುವಂಥ ಒಂದು ತಾಲೂಕು ಐತೆ. ಕಡಬ ತಾಲೂಕಲ್ಲಿ ನನ್ನ ಊರು. ಕಡಬ ಅಂತ ಹೇಳುವಂಥದ್ದು ನಿಮಗೆ ಸುಬ್ರಹ್ಮಣ್ಯ ಮತ್ತು ಧರ್ಮಸ್ಥಳ, ಅಂದರೆ ಕುಕ್ಕೆ ಸುಬ್ರಹ್ಮಣ್ಯ ಮತ್ತು ಧರ್ಮಸ್ಥಳ ಮಿಡ್ಲಲ್ಲಿ ಬರುವಂಥ ಒಂದು ಪ್ಲೇಸು, ಇಲ್ಲಿ ಮರ್ದಾಲ್ ಅಂತ ಹೇಳುವಂಥ ಒಂದು ಪ್ಲೇಸು. ಬಟ್ ನಾನು ಕಡಬದಲ್ಲಿ ನಮ್ಮದು ಶಾಪ್ ಇರುವಂಥದ್ದು, ಮೊಬೈಲ್ ಶಾಪ್ ಇರುವಂಥದ್ದು. ಜೊತೆಗೆ ನಾನು ನ್ಯೂಸ್ ರಿಪೋರ್ಟರ್ ಕೂಡ ಆಗಿದ್ದೀನಿ. ನಮ್ಮದು ಒಂದು ನ್ಯೂಸ್ ವೆಬ್ಸೈಟ್ ಕೂಡ ಇದೆ. ನನ್ನ ಪರಿಚಯ ಇದೆ, ಸ್ವಪರಿಚಯ ಹೇಳಬೇಕಂದ್ರೆ. ಮುಂದಿನ ವಿಚಾರದಲ್ಲಿ ನಾನು ಡೆಲ್ಲಿಗೆ ಹೋಗಬೇಕಂತ ಹೇಳಿ ಪ್ಲಾನ್ ಮಾಡುವಾಗ ನಾವು ರೈಲ್ವೆ ಸ್ಟೇಷನಲ್ಲಿ ಹೋಗಿ ತತ್ಕಾಲ್ ಟಿಕೆಟ್ ತಗೊಂಡಿರುವಂಥದ್ದು. ನಾವು ಟಿಕೆಟ್ ವಿಚಾರದಲ್ಲಿ ಅದನ್ನು ನಾನು ಮುಂದಿನ ಒಂದು ವಿಡಿಯೋದಲ್ಲಿ ನಿಮಗೆ ಕ್ಲಿಯರ್ ಆಗಿ ತಿಳಿಸ್ತಾ ಹೋಗ್ತೀನಿ, ಯಾವ ರೀತಿ ತಗೊಂಡ್ರೆ ಯಾವ ರೀತಿ ತಲುಪ್ಬೋದು ಅಂತ ಹೇಳೋದನ್ನ. ನಾನು ಇವತ್ತು ನಾವು ನಮ್ಮ ಜರ್ನಿಯ ವಿಚಾರದಲ್ಲಿ ಹೇಳ್ತೀನಿ. ನಾನು ತತ್ಕಾಲ್ ಟಿಕೆಟ್ ತಗೊಂಡೆ ಡೆಲ್ಲಿಗೆ, ಸಂಪರ್ಕ ಕ್ರಾಂತಿ ಟ್ರೈನ್ ಮೂಲಕ ಮಂಗಳೂರಿಂದ ತಗೊಂಡಿರುವಂಥದ್ದು. ಆ ನಂತರ ಏನು ಮಾಡಿದೆ ಅಂದರೆ, ಡೆಲ್ಲಿಯಲ್ಲಿ ಹೋಗಿ ನಮಗೆ ಅಂದರೆ ನ್ಯೂ ಡೆಲ್ಲಿಗೆ ತಗೊಂಡಿರುವಂಥದ್ದು. ಬಟ್ ನಾನು ಇಲ್ಲಿ ಹಜರತ್ ನಿಜಾಮುದ್ದೀನ್ ರೈಲ್ವೆ ಸ್ಟೇಷನಲ್ಲಿ ಇಳಿದು ಅಲ್ಲಿಂದ ನಾನು ಆಟೋ ಹಿಡ್ಕೊಂಡು ನಾನು ಕರೋಲ್ ಬಾಗ್ ಏನು ಮಾರ್ಕೆಟ್ ಇದೆ ಕಾರಿದ್ದು, ಆ ಕಾರಿನ ಮಾರ್ಕೆಟಿಗೆ ಹೋದೆ. ಈಗ ನಮಗೆ ಕಾರಿನ ಮಾರ್ಕೆಟ್ಗೆ ಹೋದಾಗ ಅಲ್ಲಿ ಅದರಲ್ಲಿ ನನ್ನ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ, ನಾನು ಒಂದು ವಿಡಿಯೋ ಮಾತ್ರ ಮಾಡಿರುವಂಥದ್ದು, ಅಂದರೆ ಮಾರ್ಕೆಟಲ್ಲಿರುವಂತಹ ಒಂದು ವಿಡಿಯೋವನ್ನು ಮಾತ್ರ ಮಾಡಿರುವಂಥದ್ದು. ಒಬ್ಬರ ಅಂದರೆ ಅವತ್ತು ನಾನು ಹೋದ ದಿನ ಫುಲ್ ಕ್ರೌಡ್ ಇತ್ತು. ಅಲ್ಲಿ ಒಂದು ಯಾವುದೊಂದು ಫಂಕ್ಷನ್ ಇತ್ತು, ಫುಲ್ ಮೈಕಿದ್ದು ಸೌಂಡ್ಸ್ ಬರ್ತಾ ಇತ್ತು. ಅಲ್ಲಿ ವಿಡಿಯೋ ಮಾಡಲಿಕ್ಕೆ ಆಗಿರಲಿಲ್ಲ, ಅಲ್ಲದೆ ತುಂಬ ಕ್ರೌಡ್ ಇತ್ತು. 2-3 ಡೀಲರ್ಗಳು ತುಂಬ ಬ್ಯುಸಿ ಇದ್ದ ಕಾರಣ ನನಗೆ ಅವತ್ತು ವಿಡಿಯೋ ಮಾಡಿ ಆಗಿರಲಿಲ್ಲ. ಬಟ್ ನನ್ನ ಗಾಡಿಯ ಡಾಕ್ಯುಮೆಂಟೇಶನ್ ಅದು ತಿಳ್ಕೊಂಡು ನಾನು ಆ ವಿಚಾರದಲ್ಲಿ ಸ್ವಲ್ಪ ಬ್ಯುಸಿ ಇದ್ದ ಕಾರಣ ನನಗೆ ಅವತ್ತು ವಿಡಿಯೋ ಮಾಡಲಿಕ್ಕೆ ಆಗಿರಲಿಲ್ಲ. ನಾನು ನಿಮ್ಮಲ್ಲಿ ಹೇಳೋದು ಅಂತ ಹೇಳಿದ್ರೆ, ನಿಮಗೆ ಕರೋಲ್ ಬಾಗಿಗೆ ಹೋಗಿ ನೇರವಾಗಿ ರೈಲ್ವೆ ಸ್ಟೇಷನ್ ಇಂದ ಕರೋಲ್ ಬಾಗಿಗೆ ಹೋಗಿ ಅಲ್ಲಿ ಆಟೋ ಹಿಡ್ಕೊಂಡ್ರೆ ಸಾಕು. ಆಟೋ ಹಿಡ್ಕೊಂಡ್ರೆ ನಿಮಗೆ ಸುಲಭದಲ್ಲಿ ಕೇವಲ 200 ರೂಪಾಯಲ್ಲಿ ನಿಮಗೆ ಆಟೋ ಹೇಳಲಿಕ್ಕೆ ಜಾಸ್ತಿ ಹೇಳ್ತಾರೆ, ಆದರೆ 200 ರೂಪಾಯಲ್ಲಿ ನಿಮಗೆ ಕರೋಲ್ ಬಾಗಿಗೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಕರೋಲ್ ಬಾಗಿಯಲ್ಲಿ ಹೋದ್ರೆ ನಿಮಗೆ ರೋಡ್ನ ಎರಡೂ ಸೈಡಲ್ಲಿ ಹಲವು ಡೀಲರ್ಗಳಿದ್ದಾರೆ. ಆಯ್ತಾ, ನಾನು ಹೇಳಿದ ಡೀಲರಲ್ಲೇ ಆಗಬೇಕು ಅಲ್ಲಿ ಇಲ್ಲಿ ಅಂತ ಹೇಳ್ಬೋದಲ್ಲ. ನಿಮಗೆ ಯಾವ ಗಾಡಿ ಇಷ್ಟ ಆಗುತ್ತೆ ಆ ಗಾಡಿಯನ್ನು ನೀವು ಅಲ್ಲಿ ಪರ್ಚೇಸ್ ಮಾಡ್ಬೋದು. ಅಂದರೆ ಫುಲ್ ಡೀಲರ್ಗಳಿರುವಂಥದ್ದು ಆ ಒಂದು ಗಲ್ಲಿನಲ್ಲಿ, ಲೆಫ್ಟ್ ಸೈಡ್ಗೂ ರೈಟ್ ಸೈಡ್ಗೆ ಎರಡು ಸೈಡ್. ಅಂದರೆ ಲಕ್ಸುರಿ ಗಾಡಿಗಳದ್ದು ಬೇರೆನೇ ಒಂದು ಸೆಕ್ಷನ್ ಇದೆ, ನಾರ್ಮಲ್ ಸಣ್ಣ ಸಣ್ಣ ಗಾಡಿಗಳದ್ದು ಬೇರೆನೇ ಇದೆ. ಅಂದರೆ ಈ ರೀತಿಯ ಡೀಲರ್ಗಳು ಹಲವರು ಇದ್ದಾರೆ ಅಲ್ಲಿ. ನೀವು ಯಾರು ಆಫೀಸಿಗೆ ಹೋದ ಕೂಡಲೇ ಅವರ ಡೀಲರ್ಶಿಪ್ ಕೋಡ್ ಇದೆಲ್ಲ ನಾನು ಈ ವಿಡಿಯೋದಲ್ಲಿ ಮೆನ್ಷನ್ ಮಾಡ್ತೀನಿ, ಅವರು ಯಾವ ರೀತಿಯ ಡೀಲರ್ಶಿಪ್ ಕೋಡ್ ಎಲ್ಲ ಬರುತ್ತೆ ಅಂತ ಹೇಳೋದನ್ನ. ನೀವು ಇದೇ ರೀತಿಯ ಅವ್ರದ್ದು ಅಲ್ಲಿ ಬೋರ್ಡ್ ಏನಾದರೂ ಹಾಕಿದ್ದಾರೆ ಅಂತ ಹೇಳೋದನ್ನ ನೋಡ್ಕೊಂಡು, ಹೀಗೆ ಹಾಕಿದ್ರೆ ನಿಮಗೆ ಅದು ಅವ್ರದ್ದು ಡೀಲರ್ಶಿಪ್ ಅಂದ್ರೆ ಅವ್ರದ್ದೊಂದು ಅಸೋಸಿಯೇಷನ್ ಇದೆ, ಅದರಲ್ಲಿ ಅವರು ಮೆಂಬರ್ ಆಗಿದ್ದಾರೆ ಅಂತ ಅರ್ಥ. ಯಾಕಂದ್ರೆ ನಾಳೆ ಏನಾದರೂ ಹೆಚ್ಚು ಕಮ್ಮಿ ಆದ್ರೆ ನಮಗೆ ಹೋಗಿ ಕೇಳಲಿಕ್ಕೆ ಒಂದು ರೈಟ್ಸ್ ಇರುತ್ತೆ, ಇಲ್ಲಾಂದ್ರೆ ಜೆನ್ಯೂನ್ ಅಂತ ಇದ್ರಲ್ಲಿ ಗೊತ್ತಾಗುತ್ತೆ.
ನೀವು ಕೂಡ ಇದೇ ಮಾಡುವಂಥದ್ದು. ಯಾಕಂದ್ರೆ ಇದರಲ್ಲಿ ನಾವು ಮತ್ತೆ ಮೋಸ ಹೋಗಬಾರ್ದು. ಅದಕ್ಕಾಗಿ ಈ ಮೇಲೆ ಕಾಣುವಂಥ ಈ ಡೀಲರ್ಶಿಪ್ ಕೋಡ್ ಏನಿದೆ, ಈ ಕೋಡ್ ಅಲ್ಲಿ ಇದೆಯಾ ಅಂತ ಹೇಳೋದನ್ನು ನೀವು ಕನ್ಫರ್ಮ್ ಮಾಡ್ಕೊಳ್ಳಿ. ಇದು ಇದ್ರೆ ನೀವು ನೇರವಾಗಿ ಅವರಿಂದ ಡೀಲ್ ಮಾಡ್ಕೋಬಹುದು. ಅವರು ಹೇಳಲಿಕ್ಕೆ ಪ್ರತಿಯೊಂದು ಗಾಡಿಗೂ ಕೂಡ ರೇಟ್ ಜಾಸ್ತಿ ಹೇಳ್ತಾರೆ. ನಮ್ಮ ರೇಟಿಗೆ ಆಗೋದಿದ್ರೆ ಮಾತ್ರ ನಾವು ಗಾಡಿ ತಗೊಳ್ಳುವಂಥದ್ದು. ನಮ್ಮ ರೇಟಲ್ಲಿ ನಾವು ಕೇಳಿದ್ರೆ ಮಾತ್ರ ನಮಗೆ ಗಾಡಿ ಆಗುವಂಥದ್ದು. ಆದ ಕಾರಣ ನೀವು ಏನು ಟೆನ್ಷನ್ ಮಾಡುವಂಥ ಅವಶ್ಯಕತೆ ಇಲ್ಲ. ನಿಮಗೆ ಆರಾಮವಾಗಿ ನಿಮ್ಮ ರೇಟಲ್ಲಿ ಗಾಡಿ ತಗೊಳ್ಳಿ. ಮತ್ತೆ ನಾನು ಈ ಹಿಂದೆ ಒಂದು ವಿಡಿಯೋದಲ್ಲಿ ಅಂದರೆ ಗಾಡಿ ವಿಡಿಯೋ ಮಾಡಿದ್ದು ಒಬ್ಬರು ಡೀಲರದ್ದು. ಬಟ್ ಅದರಲ್ಲಿ ಕೆಲವರು ಹೇಳಿದ್ರು ತುಂಬ ಜಾಸ್ತಿ ಇದೆ ರೇಟ್. ಹೌದು, ನನಗೂ ಕೆಲವೊಂದು ಗಾಡಿಗಳಲ್ಲಿ ತುಂಬ ರೇಟ್ ಜಾಸ್ತಿ ಅಂತ ಅನ್ನಿಸ್ತು. ಬಟ್ ಅಷ್ಟೇನು ಕೊಡುವಂಥ ಅವಶ್ಯಕತೆ ಏನಿಲ್ಲ. ಅವರು ಹೇಳ್ತಾರೆ ಜಾಸ್ತಿ ರೇಟು, ಆದರೆ ನಾವು ಕಡಿಮೆ ರೇಟ್ ಕೂಡ ಕೊಡ್ಬೋದು. ಕಡಿಮೆ ರೇಟಲ್ಲಿ ಕೊಡುವಂಥ ಗಾಡಿಗಳು ಕೂಡ ಇರುತ್ತೆ. ಮತ್ತು ಇನ್ನೊಂದು ಕಿಲೋಮೀಟರ್ ವಿಚಾರ, ಕಿಲೋಮೀಟರ್ ಅಲ್ಲಿ ಹೊಡಿತಾರ ಹಾಗೆ ಹೀಗೆ ಅಂತ ಹೇಳುವಂಥ ಅದೊಂದು ಕೂಡ ಡೌಟ್ ಇತ್ತು. ಆದರೆ ಕಿಲೋಮೀಟರ್ ಹೊಡೆಯುವ ವಿಚಾರದಲ್ಲಿ ನಾನು ಇನ್ನೊಂದು ಮಾತು ನಿಮ್ಮಲ್ಲಿ ಹೇಳುವಂಥದ್ದು, ಕಿಲೋಮೀಟರ್ 100% ಹೊಡೆದೇ ಹೊಡಿತಾರೆ. ಹಾಗಂತ ಹೇಳ್ಕೊಂಡು ನೀವು ನಿಮ್ಮ ಪರಿಚಯದವರು ಯಾರಾದರೂ ಏನೋ ಇದರಲ್ಲಿ ಶೋರೂಮಲ್ಲಿ ಇದ್ದರೆ ನಿಮಗೆ ನೇರವಾಗಿ ಅವರಿಗೆ ನೀವು ಅವರನ್ನು ಕಾಂಟ್ಯಾಕ್ಟ್ ಆಗಿ ನಿಮ್ಮ ಗಾಡಿ, ನೀವು ಯಾವ ಗಾಡಿ ನೋಡ್ತೀರಾ ಆ ಗಾಡಿ ನಂಬರ್ ಕೊಟ್ಟರೆ ಅವರು ನಿಮ್ಮ ಗಾಡಿದು ಕಿಲೋಮೀಟರ್ ಎಷ್ಟು ರನ್ ಆಗಿದೆ ಅಂತ ಹೇಳೋದು, ಹಿಸ್ಟ್ರಿ, ಸರ್ವಿಸ್ ಹಿಸ್ಟ್ರಿ ಇದೆ ಅಂತ ಹೇಳೋದು ಅವರು ಚೆಕ್ ಮಾಡಿ ನಿಮಗೆ ಕೊಡ್ತಾರೆ. ಯಾವತ್ತಿದ್ರು ಆ ರೀತಿಯ ಗಾಡಿಗಳನ್ನು ತರೋದು ನಮ್ಗೆ ಸೇಫ್ ಅಂತ ಅನ್ಕೋಬಹುದು. ಇಲ್ಲಾಂದ್ರೆ ಕೆಲವೊಂದು ಆಕ್ಸಿಡೆಂಟ್ ಗಾಡಿ ಅದು ಇದು ಅಂತ ಹಾಗೆಯೂ ಕೂಡ ಮೀಟರ್ನೆಲ್ಲ ರಿವರ್ಸ್ ಮಾಡ್ಕೊಂಡು ಏನೆಲ್ಲ ಕಸರತ್ತು ಮಾಡ್ತಾರೆ. ಅದನ್ನು ಕೂಡ ಸ್ವಲ್ಪ ಜಾಗ್ರತೆ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಮೋಸ ಮಾಡೇ ಮಾಡ್ತಾರೆ. ಇದೆಲ್ಲ ನಾವು ಅಬ್ಸರ್ವ್ ಮಾಡುವಂತ ಕೆಲವೊಂದು ವಿಷಯಗಳು. ಆನಂತರ ನಾವು ಗಾಡಿ ತಗೊಂಡ್ವಿ. ಗಾಡಿ ತಗೊಂಡ್ಮೇಲೆ ನಾನು ಫಸ್ಟಿಗೆ ಹೇಳಿದಾಗೆ ನಮಗೆ 1,60,000 ಗಾಡಿಗೆ ಕೊಟ್ವಿ, ಪ್ಲಸ್ ಇನ್ಸೂರೆನ್ಸ್ ಇದ್ದು ಖರ್ಚಾಯಿತು. ಜೊತೆಗೆ ಅವ್ರದ್ದು NOC ಒಂದು 3,500 ಕೊಡಬೇಕಾಗಿ ಬಂತು, ಇನ್ನೊಂದು 5,000 ರೂಪಾಯಿ ಕಮಿಷನ್ ಕೊಡಬೇಕಾಗಿ ಬಂತು. ಇಷ್ಟೆಲ್ಲ ಆದ್ಮೇಲೆ ನಾವು ನಮ್ಮ ಗಾಡಿಯಲ್ಲಿ ಆಂಡ್ರಾಯ್ಡ್ ಮ್ಯೂಸಿಕ್ ಸಿಸ್ಟಮ್ ಇರಲಿಲ್ಲ, ಅದನ್ನು ಹಾಕಿಸಿದ್ವಿ ಆಯ್ತಾ ಅಲ್ಲಿ. ಅದು ಮತ್ತೆ ಹೆಡ್ಲೈಟ್ ಬಲ್ಬ್ ಚೇಂಜ್ ಮಾಡಿಸಿದ್ವಿ, ಮತ್ತೆ ಕೆಲವು ಸಣ್ಣ ಪುಟ್ಟ ಫಿಟ್ಟಿಂಗ್ಸ್ ಎಲ್ಲ ಇತ್ತು, ಅದೆಲ್ಲ ಮಾಡಿಸ್ಕೊಂಡ್ವಿ. ಇಷ್ಟೆಲ್ಲ ಮಾಡಿ ನಮಗೆ 10,000 12,000 ರೂಪಾಯಿ ಖರ್ಚಾಯಿತು. ಅದನ್ನೆಲ್ಲ ಮಾಡಿಸಿದ್ಮೇಲೆ ನಾವು ಊರಿಗೆ ಬಂದಿರುವಂಥದ್ದು. ನಾವು ಡೆಲ್ಲಿಯಿಂದ ಹರಿಯಾಣ ಬಂದ್ವಿ. ಹರಿಯಾಣದಿಂದ ಉತ್ತರ ಪ್ರದೇಶ ಆಗಿ, ಅಂದ್ರೆ ಆಗ್ರಾ ರೂಟಲ್ಲಿ ಅಲ್ಲಿ ಉತ್ತರ ಪ್ರದೇಶ ಆಗಿ ಬಂದು ನಂತರ ನಾವು ಬಂದಿರುವಂತದ್ದು ರಾಜಸ್ಥಾನಕ್ಕೆ, ರಾಜಸ್ಥಾನದಿಂದ ಮಧ್ಯಪ್ರದೇಶ, ಮಧ್ಯಪ್ರದೇಶದಿಂದ ಮಹಾರಾಷ್ಟ್ರ, ಮಹಾರಾಷ್ಟ್ರದ ಸೋಲಾಪುರ ರೂಟ್ ಆಗಿ ನಮ್ಮ ರಾಜ್ಯದ ವಿಜಯಪುರಕ್ಕೆ ನಾವು ಎಂಟ್ರಿ ಆಗುವಂಥದ್ದು. ಎಂಟ್ರಿ ಆಗಿ ಆನಂತರ ಹಾಸನ, ಅರಸೀಕೆರೆ ಆಗಿ ನಾವು ಇಲ್ಲಿ ನಮ್ಮ ಊರಿಗೆ ತಲುಪಿರುವಂಥದ್ದು. ನಮ್ಗೆ ಕಿಲೋಮೀಟರ್ ಅಂತ ಹೇಳಿದ್ರೆ 2162 ಕಿಲೋಮೀಟರ್ ಅಲ್ಲಿಂದ ಹೊರಟು ಇಲ್ಲಿಗೆ ತಲುಪಬೇಕಂದ್ರೆ 2162 ಕಿಲೋಮೀಟರ್ ಆಗಿದೆ. ಇಷ್ಟು ಕಿಲೋಮೀಟರ್ ಅಲ್ಲಿ ನಾನು ನನ್ನ ಊರಿಗೆ ತಲುಪಿದ್ದೀನಿ. ನಮ್ಗೆ ಖರ್ಚು ಅಂತ ಹೇಳುವಂಥದ್ದು ಸುಮಾರು 8,000 ರಿಂದ 9,000 ರೂಪಾಯಿವರೆಗಿನ ಪೆಟ್ರೋಲ್ ಮತ್ತು CNG ಹೋಗಿದೆ. ಯಾಕಂತ ಹೇಳಿದ್ರೆ ನಮ್ಗೆ ಎಕ್ಸ್ಪ್ರೆಸ್ ಹೈವೇಗೆ ಹತ್ತಿದ ಕಾರಣ ನಮ್ಗೆ ಕಿಲೋಮೀಟರ್ ಸ್ವಲ್ಪ ಶಾರ್ಟೇಜ್ ಬಂದಿತ್ತು. ಆದ್ರೆ ನಮ್ಗೆ ಎಲ್ಲ ಜಾಗಗಳಲ್ಲಿ CNG pump ಸಿಕ್ಕಿರ್ಲಿಲ್ಲ, ಅದೊಂದು ನಮ್ಗೆ ನೆಗೆಟಿವ್ ಅಂತ ಅನಿಸ್ತು. ಮತ್ತೆ ಮಹಾರಾಷ್ಟ್ರಕ್ಕೆ ಬಂದಾಗ CNG ಪಂಪ್ಗಳು ಹಲವು ಇದ್ದು, ಆದ್ರೆ ಎಲ್ಲೂ ಕೂಡ ಸ್ಟಾಕ್ ಇರಲಿಲ್ಲ, ಏನೋ ಮುಷ್ಕರ ಅಂತ ಹೇಳ್ತಾ ಇದ್ರು, ಅದೊಂದು ನೆಗೆಟಿವ್ ಅಂತ ಅನಿಸ್ತು ನಮ್ಗೆ. ಆನಂತರ ನಮ್ಗೆ ಟೋಲ್ ಅಂತ ಹೇಳುವಂಥದ್ದು 3,900 ರೂಪಾಯಿ ಟೋಲ್ ಹೋಗಿದೆ ಅಷ್ಟೇ. ನಿಜವಾಗಿ 4,200 ಹೋಗ್ಬೇಕಿತ್ತು. ಆದ್ರೆ ಚಿತ್ರದುರ್ಗದಿಂದ ಬರ್ಬೇಕಂದ್ರೆ ನಾವು ಬೇರೆ ರೂಟಲ್ಲಿ ಬಂದ ಕಾರಣ ನಮ್ಗೆ ಟೋಲ್ ಒಂದು ಅಲ್ಲಿ ಮಿಸ್ ಆಗಿ ಹೋಗಿತ್ತು. ಹಾಗೆ ಇಲ್ಲಾಂದ್ರೆ 4,200 ರೂಪಾಯಿವರೆಗಿನ ಟೋಲ್ ಹೋಗುತ್ತೆ ನಮ್ಗೆ ಇಲ್ಲಿ ತಲುಪಬೇಕಂದ್ರೆ. ಇಷ್ಟೆಲ್ಲ ವಿಚಾರಗಳು.
ನೀವು ಯಾವುದೇ ಕಾರಣಕ್ಕೂ ನೇರವಾಗಿ ಹೋಗಿ ಗಾಡಿ ತಗೊಂಡ್ಬರ್ಬೇಕಂದ್ರೆ ನಿಮ್ಗೆ ಜಾಸ್ತಿನೇ ಕೊಡುವಂತ ಅವಶ್ಯಕತೆ ಬರುತ್ತೆ. ಮತ್ತೆ ಸರ್ವಿಸ್ ಹಿಸ್ಟ್ರಿ ಕೂಡ ರೆಕಾರ್ಡ್ ಇರುವಂತದನ್ನು ಮಾತ್ರ ನೀವು ಗಾಡಿ ನೋಡ್ಕೊಳ್ಳಿ. ಮತ್ತೆ ನಾವು ಹೇಳಿದೀವಿ ಅಂತ ಹೇಳ್ಕೊಂಡು ನಾವು ಪರ್ಸನಲ್ ಯೂಸ್ಗೆ ಅಂತೇಳಿ ಗಾಡಿ ತಂದಿರುವಂತದ್ದು ಇದು. ಪಾರ್ಟಿ ಇದ್ರೆ ಕೊಡೋಣ, ಆ ರೀತಿ ಕೂಡ ನಮ್ಮ ಪ್ಲಾನ್ ಇರುವಂತದ್ದು. ಮತ್ತೆ ನಾವು ಇದು ಡೀಲ್ ಮಾಡ್ತೀವಿ, ಹಾಗೆ ಮಾಡ್ತೀವಿ, ಹೀಗೆ ಮಾಡ್ತೀವಿ ಅಂತ ಹೇಳುವಂತ ಇದನ್ನೆಲ್ಲ ನಾನು ಕ್ಲಾರಿಟಿ ಮಾಡ್ತಾ ಇದ್ದೀನಿ ನಿಮ್ಗೆ. ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಕೆಲವರು ಕೇಳಿದ್ರು ಗಾಡಿ ತರಿಸ್ಕೊಡ್ತೀರಾ ಅಂತ. ಗಾಡಿ ತರಿಸ್ಕೊಡುವಂತ ವ್ಯವಸ್ಥೆ ಕೂಡ ಮಾಡ್ಬೋದು. ಯಾಕಂದ್ರೆ ನಾವು ಜನ ಕಳಿಸ್ಕೊಡ್ತೀವಿ ನಿಮ್ಗೆ. ನಾನು ಕೆಲವೊಂದು ನಂಬರ್ ಇದನ್ನು ಪಿನ್ ಮಾಡಿ ಇಟ್ಟಿರ್ತೇನೆ, ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುತ್ತೆ, ಕಮೆಂಟ್ ಬಾಕ್ಸ್ ಅಲ್ಲಿ ಇರುತ್ತೆ. ಈ ನಂಬರ್ಗೆ ಬೇಕಾದ್ರೆ ನೀವು ಕಾಂಟ್ಯಾಕ್ಟ್ ಆಗ್ಬೋದು. ಯಾಕಂದ್ರೆ ವಾಟ್ಸ್ಅಪ್ ಮಾಡಿ ಆಯ್ತಾ, ನೀವು ಕಾಲ್ ರಿಸೀವ್ ಮಾಡಿಲ್ಲ ಅಂದ್ರೆ ಕೆಲವೊಂದ್ಸಲ ಕಾಲ್ ರಿಸೀವ್ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂತ ಟೈಮಲ್ಲಿ ನೀವು ವಾಟ್ಸ್ಅಪ್ ಮಾಡ್ಬೋದು. ನಿಮ್ಮ ವಿಚಾರಗಳು, ನಿಮ್ಗೆ ಯಾವ ಗಾಡಿ ಬೇಕು, ಯಾವ ಮಾಡೆಲ್ ಗಾಡಿ ಬೇಕು, ಎಷ್ಟು ಬಜೆಟ್ ಒಳಗಡೆ ಬೇಕು, ಯಾವ ಕಲರ್ ಬೇಕು, ನಿಮ್ಮ ಹೆಸರು, ಊರು, ಇಷ್ಟು ವಿಚಾರಗಳನ್ನು ನೀವು ಕಮೆಂಟ್ ಮಾಡ್ಲಿಕ್ಕೆ ಮರಿಬೇಡಿ. ಅದರಲ್ಲಿ ವಾಟ್ಸ್ಅಪ್ ಮಾಡ್ಲಿಕ್ಕೆ ಮರಿಬೇಡಿ. ಯಾಕಂದ್ರೆ ಅಷ್ಟು ನೋಡ್ಕೊಂಡು ನಾವು ಏನಾದರೂ ಇನ್ಫಾರ್ಮೇಶನ್ ಇದ್ರೆ ನಿಮ್ಗೆ ಅದನ್ನ ಶೇರ್ ಮಾಡ್ತೀವಿ. ಬಟ್ ನಮ್ಮ ಜನರನ್ನ ನಾವು ಆ ಕಡೆ ಕಳಿಸ್ಕೊಡ್ತೀವಿ. ಬೇಕಂದ್ರೆ ಸ್ವಲ್ಪ ಎಕ್ಸ್ಪರ್ಟ್ ಆಗಿರುವಂತ ಜನ, ಗಾಡಿಯ ಬಗ್ಗೆ ಇನ್ಫಾರ್ಮೇಶನ್ ಇರುವಂತ ಜನ, ಇಂಥವ್ರನ್ನ ಕಳಿಸ್ಕೊಡೋದ್ರೆ ನಾವು ಅವ್ರಿಗೆ ಒಂದು ಸಣ್ಣ ಅವರ ಖರ್ಚಿದ್ದು, ಯಾಕಂದ್ರೆ ಒಂದು 7-8 ದಿನ ಕೆಲಸ ಬಿಟ್ಟು ಬರುವಂತ ಅವಶ್ಯಕತೆ ಇರುತ್ತೆ. ಆದ ಕಾರಣ ಖರ್ಚು ನೋಡ್ಕೊಂಡು ಒಂದು ಸಣ್ಣ ಕಮಿಷನ್ ಕೊಟ್ರೆ ನಮ್ಮ ಜನ ಬೇಕಾದ್ರೆ ಕಳಿಸ್ಕೊಡ್ತೀವಿ. ನೀವೇ ನೇರವಾಗಿ ಹೋಗಿದ್ರೆ ನಿಮ್ಗೇನು ತೊಂದ್ರೆ ಇಲ್ಲ, ನೇರವಾಗಿ ಪರ್ಚೇಸ್ ಮಾಡ್ಬೋದು. ಇದು ಬಿಸ್ನೆಸ್ ಅಂತ ಅನ್ಕೋಬೇಡಿ, ಯಾಕಂದ್ರೆ ಕೆಲವರಿಗೆ ಒಂದು ಸಪೋರ್ಟ್ ಆಗಿರ್ಲಿ ಅಂತ ಹೇಳುವಂತ ವಿಚಾರದಲ್ಲಿ ಮಾತ್ರ ಈ ಒಂದು ವಿಚಾರವನ್ನ ತಿಳಿಸ್ತಾ ಇರುವಂತದ್ದು. ಹಾಗೆಲ್ಲ ವಿಚಾರಗಳು ನಾವು ಅಂತೂ 2162 ಕಿಲೋಮೀಟರ್ ನಮ್ಮ ಊರಿಗೆ ತಲುಪಿರುವಂತದ್ದು. ಇಷ್ಟು ಕಿಲೋಮೀಟರ್ ಅನ್ನು ಓಡಿಸ್ಬೇಕಂತ ಹೇಳಿದ್ರೆ ನಮ್ಗೆ ಸುಸ್ತು ಅಂತ ಕೇಳಿದ್ರು ಕೆಲವರು. ಇಲ್ಲ, ಸುಸ್ತೇನೂ ಆಗ್ಲಿಲ್ಲ. ನಮ್ಗೆ ಸುಮಾರು ಒಂದು 40 ಅಂದ್ರೆ 39 ಗಂಟೆ ನಮ್ಗೆ ಅಲ್ಲಿಂದ ಇಲ್ಲಿಗೆ ಬರ್ಬೇಕಂದ್ರೆ ಅಷ್ಟು ಟೈಮ್ ಹಿಡಿದಿದೆ. ಬಟ್ ಮಿಡ್ಲಲ್ಲಿ ನಾವು ಒಂದು 2-3 ಗಂಟೆ, 2 ಗಂಟೆ ರೆಸ್ಟ್ ಮಾಡಿದ್ವಿ ಅಷ್ಟೇ. ಮತ್ತೆ ಎಲ್ಲೂ ರೆಸ್ಟ್ ಮಾಡೋಕೆ ನಿಂತಿರ್ಲಿಲ್ಲ, ಫುಲ್ ಜರ್ನಿಯಲ್ಲೇ ಇದ್ವಿ. ಆನಂತರ ಕೆಲವೊಂದು ಜಾಗಗಳಲ್ಲಿ ನಾವು ವಿಡಿಯೋ ಮಾಡ್ಲಿಕ್ಕೆ ಅಂತ ಒಂದು 10-10 ನಿಮಿಷ ಟೈಮ್ ತಗೊಂಡ್ವಿ ಅಷ್ಟೇ. ಇಷ್ಟು ವಿಚಾರಗಳು. ಮತ್ತೆ ಊಟ, ಈ ರೀತಿಯ ಕೆಲವೊಂದು ವಿಚಾರಗಳು ನಮ್ಗೆ ಹೇಗೂ ಟೈಮ್ ಹೋಗುತ್ತೆ. ಇದೆಲ್ಲ ಸೇರ್ಕೊಂಡು ನಾವು 39 ಗಂಟೆಯಲ್ಲಿ ನಮ್ಗೆ ಊರಿಗೆ ತಲುಪಲಿಕ್ಕೆ ಸಾಧ್ಯ ಆಗಿದೆ. ಇಷ್ಟ ಇದು ನಮ್ಮ ಈ ಒಂದು ಡೆಲ್ಲಿ ಜರ್ನಿಯ ವಿಚಾರಗಳು. ಮುಂದಿನ ವಿಡಿಯೋದಲ್ಲಿ ಇದರ ಬಗ್ಗೆ ಇನ್ನೂ ಉಳಿದ ವಿಚಾರಗಳು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನಾದ್ರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ, ಈ ವಿಚಾರಗಳನ್ನೆಲ್ಲ ನಿಮಗೆ ತಿಳಿಬೇಕಂತ ಹೇಳುವಂತ ಕುತೂಹಲ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಮರಿಬೇಡಿ. ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ರೆ ಫಾಲೋ ಮಾಡ್ಲಿಕ್ಕೂ ಕೂಡ ಮರಿಬೇಡಿ ಅಂತ ಹೇಳ್ತಾ, ನೀವೇನಾದ್ರೂ ಡೆಲ್ಲಿಯಿಂದ ಗಾಡಿ ತಂದಿದ್ರೆ ನಿಮ್ಗೆ ಹೇಗೆ ಅನುಭವ ಹೇಗಿತ್ತು, ನಿಮ್ದು ರೇಟ್ ಹೇಗಿತ್ತು, ರೇಟ್ ಜಾಸ್ತಿ ಅಂತ ಅನಿಸ್ತಾ ಅಲ್ಲ, ನಿಮ್ಗೆ ಊರಿಗೆ ಇದನ್ನ ಟ್ರಾನ್ಸ್ಫರ್ ಮಾಡುವಾಗ ನಿಮ್ಗೆ ಎಷ್ಟು ಖರ್ಚಾಯ್ತು ಅಂತ ಹೇಳುವಂತ ವಿಚಾರ ಕೂಡ ಇದನ್ನೆಲ್ಲ ಕಮೆಂಟ್ ಮಾಡ್ಲಿಕ್ಕೆ ಮರಿಬೇಡಿ. ಆದ್ರೆ ಇನ್ನೊಂದು ವಿಚಾರ, ನಮ್ಮ ಈ ಒಂದು ಗಾಡಿಗೆ ನಾವು ಇಲ್ಲಿ ಕರ್ನಾಟಕಕ್ಕೆ ಟ್ರಾನ್ಸ್ಫರ್ ಮಾಡ್ಬೇಕಂತ ಹೇಳಿದ್ರೆ ನಮ್ಗೆ ಇದಕ್ಕೆ ಒಂದು 35,000 ರಿಂದ 40,000 ರೂಪಾಯಿವರೆಗಿನ ಖರ್ಚು ಬರ್ಬೋದು ಅಂತ ಒಂದು ಅಂದಾಜು. ಯಾಕಂದ್ರೆ ಇನ್ವಾಯ್ಸ್ ಏನ್ ಬರುತ್ತೆ, ಒರಿಜಿನಲ್ ಇನ್ವಾಯ್ಸ್ RTO ಆಫೀಸಲ್ಲಿ, ಡೆಲ್ಲಿ RTO ಆಫೀಸಲ್ಲಿ ಇರುತ್ತೆ. ಅಲ್ಲಿಂದ ನಾವು ತಗೊಂಡ್ಬಂದಾಗ ಅದನ್ನು ಕರ್ನಾಟಕ RTOಗೆ ಸಲ್ಲಿಸಿದಾಗ ನಮ್ಗೆ ಅದರ ಎಕ್ಸಾಕ್ಟ್ ಅಮೌಂಟ್ ಅದರಲ್ಲಿ ಗೊತ್ತಾಗುತ್ತೆ. ಅದಕ್ಕಿಂತ ಮೊದಲು ಅದು ಗೊತ್ತಾಗೋದಿಲ್ಲ ಆಯ್ತಾ. ನಿಮ್ಗೂ ಕೂಡ ಅಷ್ಟೇ, ನೀವು ಬೇರೆ ಬೇರೆ ಮಾಡೆಲ್ನ ಗಾಡಿ ಬೇರೆ ಬೇರೆ ವೇರಿಯಂಟ್ ತಗೊಂಡ್ಬಂದಾಗ ಅದರ ವ್ಯಾಲ್ಯೂ ಎಷ್ಟಿರುತ್ತೆ, ಅದರ ಮೇಲೆ ಟ್ಯಾಕ್ಸ್ ಕೌಂಟ್ ಆಗುವಂಥದ್ದು. ಅದು ಕೆಲವರಿಗೆ ಗೊಂದಲ ಇರುತ್ತೆ, ಎಷ್ಟು ಬರ್ಬೋದು ಹೇಗೆ ಅಂತ ಹೇಳುವಂಥದ್ದನ್ನ. ಕಡಿಮೆ ರೇಟ್ನ ಗಾಡಿ ತಗೊಂಡ್ಬಂದ್ರೆ ಕಡಿಮೆಯಲ್ಲಿ ಕೂಡ ಆಗುತ್ತೆ ಅಂತ ಹೇಳುವಂತ ವಿಚಾರವನ್ನು ತಿಳಿಸ್ತಾ ಈ ವಿಡಿಯೋವನ್ನ ಇಲ್ಲಿಗೆ ವೈಂಡ್ ಅಪ್ ಮಾಡ್ತಾ ಇದ್ದೀನಿ. Thank you.